ಆದ್ರ ನಮ್ಮ ಅಪ್ಪ ಒಪ್ಬೇಕಲ್ಲ.
ಏ ಹೆಂಗಾರ ಮಾಡಿ ಏನಾರ ಮಾಡಿ ಒಟ್ಟು ನಿಮ್ಮ ಅಪ್ಪನೇ ಮದಿಗೆ ಒಪ್ಪಿಸ್ಬೇಕು.
ನಾನ ನೋಡ್ರಿ, ನನ್ ಮಾತಂತ್ರ ಒಟ್ಟ ಕೇಳಂಗಿಲ್ಲ.
ಹೌದು.
ನೀವ ಏನಾರ ಹೇಳ್ರಿ, ಅವ್ ಮಾಡ್ತಾನ.
ಏ ಅಲ್ಲಿ ನಿಮ್ಮ ಅಪ್ಪಗ ನಾ ಹೇಳ್ತೇನ, ಹೆಂಗ ಒಟ್ಟು ನೀ ನಿನಗೆ ಏನ್ ಬೇಕೆಲ್ಲ ಕೊಡಿಸ್ತಾನ ಮತ್ತೆ.
ಹ್ಮ್ ಹಾ, ಎಲ್ಲಾ ಕೊಡಿಸ್ತೀರ?
ಹೌದು. ಏ ಏನ್ ಬೇಕೆಲ್ಲ, ಏನ್ ನಿನ್ಗ ಚಾಳ ಕೊಡಿಸ್ತಾನ, ಹೂ ಕೊಡಿಸ್ತಾನ, ಮತ್ತ ಸೀರೆ ಕೊಡಿಸ್ತಾನ, ಜಂಪರ್ ಕೊಡಿಸ್ತಾನ, ಹೂ ಕೊಡಿಸ್ತಾನ.
ಏನ್ ಕೊಡಿಸ್ತೀರಿ? ಹಾ, ಅಯ್ಯೋ ಸೀರೆ, ಜಂಪರ್. ಹಾ,
ಏನ್ ಹಾಯ್ ಇದ್ರ ಮುಂದೆ ಮತ್ತೇನ್ ಬೇಕು ನಿನ್ಗೆಲ್ಲ ಆತನ ಕತ್ತ.
ಅಲ್ಲ ಹೌದ್ ಬಿಡಿ, ಎಲ್ಲ ಕೊಡ್ಸಿದ ಮ್ಯಾಗ ಏನ್ ಇರ್ತದ ಶಕ್ತಿ?
ಹಾ, ಅದಕ್ಕಾಗಿ ನಿಮ್ಮ ಅಪ್ಪಗೆ ಹೆಂಗಾರ ಮಾಡಿ ಏನಾರ ಮಾಡಿ ಇಲ್ಲ ನಾ ಮಾಸ್ತರ್ನ ಮದುವೆ ಹಾಕಣ ಅಂತೇಳಿ ಒಟ್ಟ ಹಠ ಹಿಡಿಬೇಕು ನೀ.
ಆಯ್ತ್ ಬಿಡ, ನೀವ್ ಹೇಳ್ದಂಗ ನಮ್ಮ ಅಪ್ಪನ್ ಕೇಳ್ತಾನ, ಏನಂತ ಅನ್ನತ್ ನೋಡೋಣಂತ.
ಹಾ ಹಾ, ಅವ ಅಕಸ್ಮಾತ್ ಒಪ್ಲಿಕ್ಕಂದ್ರ ರಾತ್ರಿ ಮಕ್ಕೊಂದಿರ್ತಾನ ಗೊತ್ತೈತಿ, ಅವ ಒಂದ್ ದೊಡ್ಡ ಕಲ್ಲು ಹೇರಿ ಅವ್ನು ಕೊಂದ್ ಬಿಡುದು ಆ ಕಡೆ.
ಮನ್ಕೊಂದಿರ್ತಾನ. ಅಯ್ಯೋ ಬೇಡಪ್ಪ, ಅಲ್ಲಿ ಇರಾ ನನಗ ಒಬ್ಬ ಅಪ್ಪದಾನ.
ಯಾಕ? ಏಯ್ ನಿಮ್ಮ ನನಗೆ ನೀವಿಬ್ರು ಅಪ್ಕೊಳ್ಳೋದಾರನ, ನಮಗೂ ಒಬ್ಬ ಅಪ್ಪದಾನ.
ನೋಡ್ರಿ ಸರ, ನಮ್ಮ ಅಪ್ಪ ಆಯ್ತಲ್ಲ, ನಾ ಇಟ್ಟ ಇದ್ದಾಗ ಬಾಳ ಚಂದ ಗೊಂಬೆಗತೆ ಜೋಪಾನ ಮಾಡ್ಯಾನ.
ಹಾ, ಜೋಪಾನ ಮಾಡ್ಯಾನ.
ನಮ್ಮ ಅಪ್ಪನ ಒಪ್ಪಿಸಿ ಮದ್ವೆ ಆಗುದು.
ಹೌದು, ನೀ ಮೊದಲ ಇಟ್ಟ ಇರ್ತಾನ ನಿಮ್ಮ ಅಪ್ಪಗ ಕೂಸಿದ್ದಿ, ಈಗ ನೀ ಕೂಸಲ್ಲ, ಈಗ ಪೀಸ್ ಆಗೋ ಲೆವೆಲ್ಗೆ ಬಂದಿ.
ಹೌದಾ?
ನೀ ಬರೀ ಕೂಸು ಕೂಸ ಅನ್ಕೋತ ಹಾದಿ ಮತ್ತೆ ಯಾವಾರ ನಿನ್ನ ಹೊಡ್ಕೊಂಡ್ ಹೋದ್ರ ನಾವು ಹೊಯ್ಕೋತ ಕುಂದ್ರದಾಕತಿ ಇಲ್ಲಿ.
ಅದಿಲ್ರಿ ಮಾಸ್ತರ.
ನನಗೆ ಅದೊಂದು ಚಿಂತೆ ಐತಿ, ಇಲ್ಲಿ ಮಂದಿ ಬದಲ ಹಾದಿ ಬಿಡುವಾತ್ ನಮಗ.
ಹೌದಾ?
ಹ್ಞೂ, ನಮ್ಮ ಮುಂದೆ ಹೋದಾಗ ಇಲ್ಲಿ ನಿಂದು ಗಬಕ್ಕಳಿ ಎತ್ತಾರ ಹೋದಾರತ್ತ, ಅದೊಂದು ಹೊಳ ನೋಡ್ಕೋತ ಹೋಗೋದಾಗೈತಿ.
ಆಟ ಉಡಾಳ್ದಾರ ಇವ್ರಾಗಿನ ಮಂದಿ.
ಆ ಎಲ್ಲ ನಮ್ಮ ದೋಸ್ತರ ಅವ್ರ, ಅದಕ್ಕಾಗಿ ಅವ್ರಿಗೆ ವಾರಿ ಆಗೋ ಅನ್ನೋಂಗಿಲ್ಲ, ಅಲ್ಲಿ ನಿಂದ್ರಿ ಅನ್ನೋಂಗಿಲ್ಲ.
ಹಾ
ನಾವು ನಾವು ವಾರಿಯಾಗಿ ಹೋಗೋದು ಆ ಕಡೆ.
ಹಾ ಹಾ ಹೌದನ, ಹೋಗ್ಲಿ ಬಿಡ್ರಿ. ಇಡಿಸ್ತಕ ನಾ ಅಂತರ ತಿಂಡು ಗೂಳಿಗತೆ ಅಡ್ಡಾಡ್ತೀನಿ.
ಹಾ,
ಈಗ ನೀವು ಬಂದೈತಲ್ಲ, ನನ್ನ ಮನುಷ್ಯನಾಗ ಏನೇನೋ ಆಸೆ ಬರಾಕತ್ಯಾವ.
ಅಂದ್ರ ನಿನ್ನ ಮನಸ್ಸಿನಾಗ ಏನೇನೋ ಏನೇನೋ ಚಲೋ ಆಗೈತಿ.
ಈಗ ಶುರು ಆಗೈತ್ರಿ.
ಯಪ್ಪ ದೇವರ ಕರಿಯಮ್ಮ, ಇವತ್ತು ಭಗೀರಥ ಅಜ್ಜ ನನ್ನದು ಎಲ್ಲೆಲ್ಲ ನನ್ನ ಕಣ್ಣು ತೆರೆಸಿದೆ ಆಮೇಲೆ ಅನ್ಸಾಕತೈತಿ ಇವತ್ತು.
ಆದ್ರ ನೀವು ಐತಲ್ಲ, ಒಂದ್ ಕಂಡೀಷನ್, ನಮ್ಮ ಅಪ್ಪನ್ ಮಾತ್ರ ಒಪ್ಪಿಸ್ಬೇಕು.
ಬರಬರಿ ಏನ್ ಹೇಳ ಕಂಡೀಷನ್?
ಅದ ನಮ್ಮ ಅಪ್ಪನ ಒಪ್ಪಿಸ್ಬೇಕ.
ಒಟ್ ನಿಮ್ಮ ಅಪ್ಪನ ಒಪ್ಸುದಲ್ಲ, ನೀ ಯಾಕೆ ಚಿಂತೆ ಮಾಡ್ತೀಯಲ್ಲ?
ಹಾ
ಒಂದ್ ನೀ ನಾನು ನಾಳೆ ಬರುದು ಅಮಾಸೆ ದಿವಸ, ಒಟ್ಟ ಹಂಗ ಹಾದಾಡ್ಕೋತ ನಮ್ಮ ಸಾಲಿ ಮುಂದೆ ದಾಟ.
ಹಾ ಹ್ಮ್ ಐತಿ ಐತಿ.
ಅವತ್ತು ಹೆಂಗಿದ್ರು ರವಿವಾರ ಐತಿ, ನಮ್ಮ ಸಾಲಿ ಸೂಟಿ ಐತಿ. ಆ ಕುರ್ ಕುರ್ಕುರಿ ತಿನ್ನಿಸಿ ಅವ್ನು ಕಿರಿಕಿರಿ ಇಲ್ದಂಗ ಮಾಡಿ ಬಿಡ್ತಾನ ಐದ್ ನಿಮಿಷನಾಗನ.
ಹೌದಾ?
ಏನ್ ಚಿಂತೆನೂ ಮಾಡಕ್ ಹೋಗ್ಬೇಡ.
ಹಂಗಾದ್ರ ಮತ್ತೆ ಕಡೆ ಹೋಗೋಣ ನಡ್ರಿ.
ಹಾ, ಪಟಕನ ಒಟ್ಟು ಯಾವ್ದಾರ ಒಂದು ವೇಸ್ಟ್ ಆದ್ರೆ ನಾನು ನಿಮ್ಮ ಅಪ್ಪಗೆ ನೀ ಹೇಳ್ಬಾರ್ದು. ಮತ್ತೆ ಒಟ್ ನಿಮ್ಮ ಅಪ್ಪ ನಾನು ಗುರ್ತಾ ಹಿಡಿಬಾರ್ದ, ಅವ ಗುರ್ತಾ ಹಿಡಿಲ್ದಂಗ ಬರ್ತಾನ.
ಇಲ್ರಿ, ಹೇಳಂಗಿಲ್ಲ, ಗುರ್ತ ಹಿಡಿಬಾರ್ದ. ಹಾ ಆಯ್ತ್ ಬಿಡ್ರಿ.
ಆದ್ರ ನಾನ ಬಂದನ ಅಂತ ಹೇಳ್ಬಾರ್ದ, ಹೇಳಂಗಿಲ್ಲಲ್ಲ.
ಇಲ್ಲ ಹೇಳಂಗಿಲ್ಲ. ನಮ್ಮ ಒಪ್ಪ ಒಟ್ನ್ಯಾಗ ಮದಿ ಒಪ್ಕೊಂಡ್ರ ಸಾಕು. ನೀವ್ ಏನ್ ಮಾಡ್ತೀರಿ ಅಂತ ಮಾತ್ರ ನನಗ್ ಗೊತ್ತಿಲ್ಲ.
ಹೌದಾ? ನಡಿಂಗಾರ ಪಟಕ ನಿಮ್ಮ ಅಪ್ಪಗೆ ಭೇಟಿ ಹಾಕೊಂಡು ಮತ್ತೆ ಹಾಕದ ಹುರುಪಿನ್ಯಾಗ ಹೋಲಿ ಹೊಡಿ ಕುತ್ತವ್ರಿಗೆ ಎದ್ದು ಕುಣಿಬೇಕು ನೋಡು ಒಟ್ಟ ಹೆಮ್ಮಕ್ಕೆ ಲೋ ಹೊಡಿಬೇಕು.
ಹುಡುಗಿ ಹತ್ತರ ಬಸ್ಸ ನಮ್ಮ ಗುಜನಟ್ಟಿ ಕ್ರಾಸ್. One two three four.
ಕ್ಲಾಸ್ ಹತ್ತಿ ಬಂದಿದ್ದೆಲ್ಲ ಹುಡುಗಿ ಹತ್ತರ ಬಸ ಬಂದಾಗಿ ನಮ್ಮ ಗುರುಮಟ್ಟಿ ಕ್ಲಾಸ. ನಿನ್ನ ರೂಪಾನು ಬೀಜದ ನಿಂತೆ ಮನಸ್ಸು ಕನಸಿನ್ಯಾಗ ಗಡು ಮಾಡಿದಲ್ಲ ಬೇದಿ ಮಂದಹಾಸ.
ಹುಡುಗಿ ಹತ್ತರ ಬಸ ಬಂದಾಗಿ ನಮ್ಮ ಗುರುಮಟ್ಟಿ ಕ್ಲಾಸ.
ನಿನ್ನ ರೂಪ ನೋಡಿ ಸೆರಗಾಗಿ ನಿಂತಿನಿ ಮನಸ್ಸು ಬ್ಯಾಸರಾತ. ಮನಸ್ಸಿನಾಗ ಕಡಿ ಮಾಡಿದಲ್ಲ ಉರುಸಿ ಮಂದಹಾಸ.